ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗಿದ್ರಪ್ಪ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಕೂಡ ಎಲ್ಲರೂ ಆರಾಮಿದ್ರ ಅಂತ ಅನ್ಕೋತೀನಿ. ಏನಪ್ಪ Pawar Bro Tuljapur ಹೋದ ನಂತರ ಆಮೇಲೆ ಏನ್ ಗಾಯಪ ಆದ, ಯಾವುದೇ ರೀತಿ ವಿಡಿಯೋ ಮಾಡ್ತಾ ಇಲ್ಲ, ಏನ ಎಲ್ಲಿ ನಾಪತ್ತೆ ಆದೇನ ಅಂತ ತಿಳ್ಕೊಂಡಿದ್ರಾ? ಇಲ್ಲ ಗುರು, ಇವತ್ತು ನಾವು ನಮ್ಮ ಬಿಜಾಪುರಲ್ಲಿ ಇದ್ದಂತ ಡ್ಯಾಬೇರಿ ಕ್ಷೇತ್ರದಲ್ಲಿ ಬಂದಿದ್ದೀವಿ.
ಇದು ಮಸೋಬ ದೇವರಂತ.
ಮಸೋಬಾ ದೇವರು.
ಹಾ, ತಾಯಿಗೆ ಏನ್ರ ಕೇಳ್ಕೊಂಡ್ರೆ ನಮ್ಮ ಕೆಲಸ ಮಾಡ್ತಾ ಇದ್ ನಾವು ತಾಯಿಗೆ ಹೇಳ್ತೇವೆ.
ಹಾ ಹಾ
ತಾಯಿ ಒಂದು ತಮ್ಮ ತಾಯಿಯ ಸೈನಿಕಗೆ ಹೇಳ್ತಾನೆ.
ಹಾ ಹಾ
ಆ ಮಸೋಬ ಅವನ ತಾಯಿಯ ಸೈನಿಕ,
ಮಸೋಬಾ ತಾಯಿಯ ಸೈನಿಕ.
ಸೈನಿಕ.
ಹಾ,
ಇವನ ಸೈನಿಕ ಇವರು,
ಮಸೋಬಾ ಸೈನಿಕರು ಇವರು, ಇವರೆಲ್ಲರೂ ಸೈನಿಕರು.
ಇವರು ಸೈನಿಕರು. ತಾಯಿ ಕೆಲಸವನ್ನು ಮಾಡೋದು ಇವರು.
ಹಾ ಹಾ ಹಾ
ಒಟ್ಟು ತಾಯಿ ಕೆಲಸ ಮಾಡೋ ಓಡಾಡಿ ಮಾಡೋದು ಅಂದ್ರೆ ಇವರು.
ಇವರು.
ನೀವು ಮತ್ತೆ ಮರಿ ಅಂದ್ರೆ ಈ ಸತಿ ಮರಿ ಹುಂಜ ಮಾಡ್ತಿರಲ್ಲ, ಅದು ನೀವು ತಾಯಿಗೆ ನಡೆಯಂಗಿಲ್ಲ.
ಹಾ ಹಾ
ತಾಯಿಗೆ ನಡೆಯೋದು ಹೋಳಿಗೆ ಬಾನಾನೆ.
ಹೋಳಿಗೆ ಬಾನ
ಹಾಗಾಗಿ ಇವರು ಏನು ಮರಿ ಮಾಡ್ತಿರಲ್ಲ, ಮಾಡೋದು ನೀವು ಒಟ್ಟು ಈ ಸೈನಿಕರುಗಳಿಗೆ.
ಹಾ, ಸೈನಿಕರಿಗೆ ಮಸೋಬಾ ದೇವರೇ.
ಮಸೋಬ ಅನ್ನೋ ದೇವರಿಗೆ ಒಟ್ಟು ಮಾಡೋದು.
ಹಾ, ಅಂದ್ರೆ ತಾಯಿಗೆ ಅನ್ನ ಪ್ರಸಾದ ಸ್ವೀಟ್
ಬರೀ ಬರೋದೇ ಸ್ವೀಟ್ ಅಂದ್ರೆ ಬರೀ.
ಅನ್ನ. ಹಾ, ಫಸ್ಟ್ ತಾಯಿಗೆ ಅನ್ನ ಪ್ರಸಾದ ಆದ ನಂತರ ಹೋಳಿಗೆ ಪೂಜೆ ಆದ ನಂತರ ಮಸೋಬಾ ದೇವರಿಗೆ ಮರಿ ಮರಿ ಮತ್ತು ಹುಂಜ.
ಹೋಳಿಗೆ, ಅದೇ ಮರಿ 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 ಮತ್ತು ಹುಂಜ ಹುಂಜ.
ಅಂದ್ರೆ.